ಓಕೆ.
ಎರಡನೇದು, ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತೇಳಿ ಹೆಚ್ಚು ಹುದ್ದೆ ಖಾಲಿ ಇರೋದು ಗ್ರಾಮ ಲೆಕ್ಕಿಗರು, ಅಂದ್ರೆ ಈಗ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಕರಿತೇವೆ, ಅವ್ರದ್ದು ಖಾಲಿ ಇದೆ. ಮುಖ್ಯಮಂತ್ರಿಗಳು ನಮ್ಗೆ ಕೇಳಿದ ಕೂಡಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ವರ್ಷದಲ್ಲಿ 1000 village accountants, village administrative officer ಅಂತ ಕರಿತೇವೆ, ಗ್ರಾಮ ಆಡಳಿತ ಅಧಿಕಾರಿ 1000 ಹುದ್ದೆಗೆ ನೇಮಕಾತಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಬಹುಶಃ ಈ ತಿಂಗಳ ಒಳಗಡೆ, ಇನ್ನೊಂದು ತಿಂಗಳ ಒಳಗಡೆ 1000 ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ನಾವು ಅಧಿಸೂಚನೆಯನ್ನು ಕೂಡ ಹೊರಡಿಸ್ತಾ ಇದ್ದೇವೆ. ಈ ವರ್ಷದಲ್ಲಿ 1000 ಗ್ರಾಮ ಆಡಳಿತ ಅಧಿಕಾರಿಗಳನ್ನ ನೇಮಕ ಮಾಡಿ, ಯಾಕಂದ್ರೆ ಹೆಚ್ಚು ಖಾಲಿ ಇರೋದು ಅದೇ ಹುದ್ದೆ ಖಾಲಿ ಇದೆ, ಅದನ್ನ ಕೂಡ ಈ ವರ್ಷದಲ್ಲಿ ಖಾಲಿ ಇರೋ ಹುದ್ದೆಯನ್ನು ಭರ್ತಿ ಮಾಡೋದು ಪ್ರಯತ್ನ ಮಾಡ್ತೇವೆ. ಅದರ ಜೊತೆಗೆ ನಿಯೋಜನೆಯನ್ನು ಸರಿಪಡಿಸ್ತಕ್ಕಂಥದ್ದು ನಾನು ಮಾಡ್ತೇನೆ ಸಭಾಧ್ಯಕ್ಷರೇ.
ಮಹೇಶ್ ತೆಂಗಿನಕಾಯಿ
ಸರ್, ಒಂದು ಈ ಮಾನ್ಯ ಸಭಾಧ್ಯಕ್ಷರೇ, ಸಚಿವರಲ್ಲಿ ಒಂದು ವಿನಂತಿ.
ಅಲ್ಲಿ.
ಈಗಿನ ಈ ಸಿಬ್ಬಂದಿಗಳಿಗೆ ಕಂದಾಯ ಕಾಯ್ದೆ ಹಾಗೂ ಕಡತ ವಿಲೇವಾರಿ ಬಗ್ಗೆ ಸೂಕ್ತ ತರಬೇತಿಯನ್ನು ಕೊಡುವುದು ಒಳ್ಳೆಯದು. ಅವರಿಗೆ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ 14 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಓಕೆ.
ಜ್ಞಾನ ಸಹ ಇಲ್ಲ, ಅನುಭವ ಸಹ ಇಲ್ಲ ಕೆಲವರಿಗೆ. ತಾವೇನಾದರೂ ಆ ಬಗ್ಗೆ ಸೂಕ್ತ ತರಬೇತಿಯನ್ನು ಕೊಡುವುದು ಒಳ್ಳೆಯದಂತ ತಮ್ಮ ಮನವಿ ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳೋದು ಸತ್ಯ ಇದೆ, ಮತ್ತೊಮ್ಮೆ ನಾನು ಒಪ್ಕೊಳ್ಬೇಕು. ನಾನು ಎಷ್ಟೋ ಜನ ನೆಲಮಟ್ಟದಲ್ಲಿ ಕೆಲಸ ಮಾಡೋ ಅಧಿಕಾರಿಗಳ ಹತ್ರ ಹೋಗಿ ಕೇಳಿದ್ದೇನೆ, ನಿಮಗೆ ಕಂದಾಯ ವಿಷಯಗಳ ಬಗ್ಗೆ ತರಬೇತಿ ಆಗಿದ್ದು ಯಾವಾಗ ಅಂತ. ಬಹುತೇಕ 2014ರ ನಂತರ ಯಾರ್ಯಾರು ನೇಮಕಾತಿ ಆಗಿದ್ದಾರೆ ಅವರಿಗೆ ಒಂದು ಬೇಸಿಕ್ ಕೋರ್ಸು ಕೂಡ ನಾವು ಕೊಟ್ಟಿಲ್ಲ, ಟ್ರೈನಿಂಗೇ ಇಲ್ಲ. ಕೆಲವರು ಬುದ್ಧಿವಂತರು, ಚುರುಕಿರೋರು ಕೆಲಸದಲ್ಲಿ ಕಲ್ತಿದ್ದಾರೆ.